Hi all, welcome back to my another new vlog. ಹೇಗಿದ್ದೀರಾ ಗೈಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ಟಿಚಿಂಗ್ ವಿಡಿಯೋಸ್ ಯಾವುದೇ ಥರ ವಿಡಿಯೋಸು ನಾನು ಶೇರ್ ಮಾಡಿಲ್ಲ. ತುಂಬಾ ಬ್ಲೌಸ್ ಸ್ಟಿಚ್ ಮಾಡಿದೆ, ಬಟ್ ಇದನ್ನು ಶೇರ್ ಮಾಡೋಕ್ಕೆ ನನ್ನ ಕೈಯಲ್ಲಿ ಆಗಿಲ್ಲ. ಬಟ್ ಇವತ್ತು ಒಂದು ಗೌನ್ ಸ್ಟಿಚ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ ಗೌನು. ಹಾಗಾಗಿ ಈ ಗೌನ್ನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆಲ್ವೇಸ್ ಕಸ್ಟಮರು ಕೂಡ ಈವ್ನಿಂಗ್ ಈಗ ಫೋರ್ ಓ ಕ್ಲಾಕಿಗೆಲ್ಲ ಬರ್ತಾರೆ, ತೊಗೊಂಡೋಗ್ಬಿಡ್ತಾರೆ. ಹಂಗಾಗ್ಬಿಟ್ಟು ಅಷ್ಟರೊಳಗೆ ವ್ಲಾಗ್ ಮಾಡಿ ಶೇರ್ ಮಾಡೋಣ ಅಂದ್ಬಿಟ್ಟು ಬನ್ನಿ ಯಾವ ಥರ ಬಂದಿದೆ ಅಂದ್ಬಿಟ್ಟು ತೋರಿಸ್ತೀನಿ. ಆ್ಯಕ್ಚುಲಿ ಇದನ್ನು ಇನ್ಸ್ಟಾಗ್ರಾಮಲ್ಲಿ ತೋರಿಸಿ ಹೊಲಿಸ್ಕೊಂಡಿದ್ದಾರೆ. ಕಸ್ಟಮರ್ ಅನ್ನೋದಕ್ಕಿಂತ ತುಂಬಾ ಫ್ರೆಂಡ್ ಥರನೇ, ತುಂಬ ವರ್ಷದಿಂದ ಪರಿಚಯ. ಯಾರು ಅಂದ್ಬಿಟ್ಟು ಆದರೆ ನಾನು ಈ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಬನ್ನಿ ನೀಟಾಗಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂದ್ಬಿಟ್ಟು. ಗೌನ್ ಫುಲ್ ವಿಡಿಯೋ ಶೇರ್ ಮಾಡ್ತೀನಿ. ಮೊದಲಿಗೆ ಬ್ಲೌಸ್ನ ತೋರಿಸ್ತೀನಿ. ಸ್ಟಿಚ್ ಮಾಡಿ ಆದ್ಮೇಲೆ ನನಗೆ ಇಷ್ಟ ಆಗ್ತಿದೆ ಕಲರ್ ಕಾಂಬಿನೇಷನು, ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನು. ಮತ್ತು ಕಾಲರ್ ನೆಕ್ಕು ಡಿಫ್ರೆಂಟ್ ಆಗಿದೆ ನೋಡಿ. ಯಾರಾದರೂ ಸ್ಟಿಚಿಂಗ್ ಮಾಡಿಸ್ಕೊಬೇಕು ಅನ್ನೋರಿದ್ರೆ ಈ ಥರ ಡಿಸೈನ್ ಸ್ಟಿಚ್ ಮಾಡಿಸ್ಕೊಳ್ಳಿ. ಬ್ಯಾಕ್ ಸೈಡು ಕೂಡ ಕಾಲರ್ ಈ ಥರ ಬಂದು ಈ ಥರ ಕೊಟ್ಟಿದ್ದೀನಿ, ಕ್ಯಾನ್ವಾಸ್ ಕೊಟ್ಟಿದ್ದೀನಿ. ಫುಲ್ ಕ್ಲೋಸ್ ಇದೆ, ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್ನು. ಈಗ ಗೌನ್ ತೋರಿಸ್ತೀನಿ. ಸ್ವಲ್ಪ ಮೊಬೈಲ್ ದೂರ ಇಡ್ಬೇಕು ನೀವು ಫುಲ್ ಗೌನ್ ನೋಡ್ಬೇಕಂದ್ರೆ. ಸೊ ನೋಡಿ, ಗೌನ್ ತುಂಬಾ ಚೆನ್ನಾಗಿ ಬಂದಿದೆ. ಸಿಂಪಲ್ ಆಗಿ ಡೋರೀಸು. ಟೋಟಲ್ ಇದು ಬಂದು ಸಿಕ್ಸ್ ಮೀಟರ್ಸ್ ಸಿಕ್ಸ್ ಮೀಟರ್ ಅಲ್ಲಿ ಸ್ಟಿಚ್ ಮಾಡಿರೋ ಅಂತ ಗೌನು. ತುಂಬಾನೇ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಐರನ್ ಹೋಗ್ಬಿಡುತ್ತೆ, ಕಸ್ಟಮರ್ ಕೈ ಕೊಡೋವರೆಗೂ ನೀಟಾಗಿರ್ಬೇಕಲ್ವಾ. ಡೋರೀಸ್ ಎರಡು ಕಾಂಬಿನೇಷನ್ ಡೋರೀಸ್ ಇಟ್ಟಿದ್ದೀನಿ ಈ ತರ. ಸೊ ನೋಡಿದ್ರಲ್ಲ, ಚೆನ್ನಾಗಿದೆ ಅನ್ಸುತ್ತೆ, ತುಂಬಾ ಚೆನ್ನಾಗಿ ಬಂದಿದೆ. ಸೈಡ್ ಜಿಪ್ ಕೊಟ್ಟಿದ್ದೀನಿ, ಸೈಡ್ ಜಿಪ್ ಬರುತ್ತೆ.
ಆ್ಯಕ್ಚುಲಿ ಇದಕ್ಕೆ ಕೆಳಗಡೆ ಹಾಫಿಂದ ನೆಟ್ ನೆಟ್ ಬರುತ್ತೆ, ಅದನ್ನು ಕೂಡ ಹಾಕಿದ್ರೆ ನಿಮಗೆ ಇನ್ನೂ ಫ್ರಾಕ್ ಥರ ಅಗಲ ಬರುತ್ತೆ. ಅವಳು ಬೇಡ, ಆ ಥರ ಇಷ್ಟ ಆಗಲ್ಲ ಅಂತ ಹೇಳಿದ್ರು. ರೆಡಿಮೇಡ್ ಇರೋದಕ್ಕೂ ತೆಗೆಸ್ಬಿಡ್ತಾಳೆ ಅವಳು. ಸೊ ಅದಕ್ಕೆ ಪ್ಲೈನ್ ಹಾಗೆ ಸಿಕ್ಸ್ ಮೀಟರ್ಸ್ ಇದೆ ಟೋಟಲು. ಇದು ಬಂದು ಸಿಕ್ಸ್ ಮೀಟರ್ಸಲ್ಲಿ ಸ್ಟಿಚ್ ಮಾಡಿರೋ ಅಂಥ ಗೌನು. ಹೇಗಿದೆ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನೋಡೋಣ, ಈಗ ಬಂದಾಗ ಅವಳು ಆಲ್ಮೋಸ್ಟ್ ವೇರ್ ಮಾಡೇ ಮಾಡ್ತಾರೆ, ಟ್ರಯಲ್ ನೋಡ್ತಾರೆ. ಟ್ರಯಲ್ ನೋಡಿದ್ರೆ ಆದರೆ ನಾನು ಆ ವಿಡಿಯೋ ಕೂಡ ಈ ವಿಡಿಯೋಲ್ಲಿ ಶೇರ್ ಮಾಡ್ತೀನಿ. ಅವ್ರು ಬಂದಮೇಲೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಪ್ರೈಸ್ ಇದ್ರದ್ದು ಪ್ರೈಸ್ ಎಲ್ಲ ತಿಳ್ಕೊಬೇಕು ಅಂದರೆ ಕಮೆಂಟ್ ಮಾಡಿ. ಪರಿಚಯ ಇರೋದ್ರಿಂದ ಕಸ್ಟಮರ್ ರೇಟ್ ಬೇರೆ ಇದೆ. ತುಂಬಾ ನನಗೆ ಪರಿಚಯ ಅವರು, ಅವಳು ತುಂಬ ಪರಿಚಯ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಕಡಿಮೆಗೆ ಸ್ಟಿಚ್ ಮಾಡಿದ್ದೀನಿ. ತುಂಬಾ ಇಲ್ಲ, ಅವ್ರ ಹತ್ರ ಕಡಿಮೆಗೆ ಸ್ಟಿಚ್ ಮಾಡಿಸ್ಕೊಳ್ಳೋದು ಇಲ್ಲ ನಾನು ಇವಾಗಿನ ಪರಿಸ್ಥಿತಿಗೆ. ಆ್ಯಕ್ಚುಲಿ ಇನ್ನೂ ಜಾಸ್ತಿನೇ ಪೇ ಮಾಡಿಬಿಡ್ತಾರೆ ನಾನು ಹೇಳಿದ್ದಕ್ಕಿಂತ. ಫೈವ್ ಅವಳಿಗೆ ಸ್ಯಾಟಿಸ್ಫೈ ಆಗಿಬಿಟ್ರೆ ಫಿಫ್ಟಿ ಹಂಡ್ರೆಡ್ ನೋಡೋದೇ ಇಲ್ಲ ಅವರು. ಸೊ ನೋಡೋಣ.
ಸೊ ನೋಡಿ, ಫೈನಲಿ ಅವರು ಬಂದು ಡ್ರೆಸ್ನ ವೇರ್ ಮಾಡಿದ್ಲು. ತುಂಬಾ ಖುಷಿ ಆಗೋಯಿತು ಅವಳಿಗೆ. ಆಂಟಿ ವೀಡಿಯೋ ಮಾಡ್ಕೊಂಬಿಡಿ ಅಂತ ಹೇಳಿದ್ಲು. ಸೊ ನೋಡಿ, ಅವಳು ಎಕ್ಸ್ಪೆಕ್ಟೇಷನ್ ಮಾಡಿದ್ದಕ್ಕಿಂತ ನನಗೆ ಏನೂ ಹೇಳಿಲ್ಲ ಅವಳು. ಗೌನ್ ಹೊಲ್ಕೊಡಿ ಅಂದ್ಬಿಟ್ಟು ಬ್ಲೌಸ್ ಮಾತ್ರ ಇನ್ಸ್ಟಾಗ್ರಾಮಲ್ಲಿ ತೋರಿಸಿದ್ಲು. ಸೊ ಇವರು ನಾನು ಫಸ್ಟು ಹಳೆ ಮನೆ ಹತ್ರ ಇದ್ದಾಗ ಇವರು ಕೆಳಗೆ, ನಾವು ಮೇಲೆ ಇದ್ದಿದ್ದು. ಆ್ಯಕ್ಚುಲಿ ಒಂದು ಟೆನ್ ಇಯರ್ಸ್ ಫಿಫ್ಟೀನ್ ಇಯರ್ಸಿಂದ ನಾನು ನೋಡ್ತಾ ಇದ್ದೀನಿ ಅಷ್ಟು ಫ್ರೆಂಡ್ಸು. ಸೊ ಇವಳ ಮದುವೆ ವೀಡಿಯೋ ಕೂಡ ನಾನು ನನ್ನ ಹಳೇ ವ್ಲಾಗಲ್ಲಿ ಇದೆ, ಶೇರ್ ಮಾಡಿದ್ದೀನಿ. ಒಂದು ಟೆಂತ್ ಕ್ಲಾಸಿಂದ ನಾನು ನೋಡಿದ್ದೀನಿ ಇವ್ರನ್ನ. ಇವಳು ಏನೇ ಡ್ರೆಸ್ ವೇರ್ ಮಾಡಿದ್ರು ಇಷ್ಟ ಆದರೂ ನಾನು ಕೂಡ ಸೇಮ್ ಡ್ರೆಸ್ ತೊಗೊಂಡು ವೇರ್ ಮಾಡ್ತಿದ್ವಿ. ಅಷ್ಟು ಕ್ಲೋಸಾಗಿ ಇದ್ದೀವಿ. ಸೊ ತುಂಬಾ ಖುಷಿ ಆಗೋಯ್ತು ಅವಳಿಗೆ. ಅಮೌಂಟು ಕೂಡ ನನಗೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾನೇ ಕೊಟ್ಬಿಟ್ಲು. ಇಷ್ಟ ಆಗಿದ್ದಕ್ಕೆ ಡ್ರೆಸ್ಸು ತುಂಬ ಸ್ಯಾಟಿಸ್ಫೈ ಆಗೋಯ್ತು. ಆಂಟಿ ನಿಮಗೆ ಇಷ್ಟ ಆದ್ರೂ ಕೂಡ ನೀವು ವೇರ್ ಮಾಡಿ, ಯಾಕಂದರೆ ನಾವು ಆವಾಗಿಂದ ಅಷ್ಟು ಕ್ಲೋಸಾಗಿದ್ವಿ. ಇಬ್ಬರು ಒಂದೇ ಥರ ಡ್ರೆಸ್ ತೊಗೊಳ್ಳೋದು ಹಾಕ್ಕೊಳ್ಳೋದು ಆ ಥರ ಎಲ್ಲ ಮುಂಚೆ. ಅದಕ್ಕೆ ಹೇಳ್ತಿದ್ದಾಳೆ, ಆಂಟಿ ನಾನು ವೇರ್ ನಂದು ನಿಂದು ಇಲ್ಲ, ಇಬ್ಬರದು ಒಂದೇ, ನಿಮ್ಗೆ ಯಾವಾಗ ಬೇಕಾದರೆ ನೀವು ತೊಗೊಂಡು ವೇರ್ ಮಾಡಿ ಅಂತ ಹೇಳಿ ಖುಷಿ ಖುಷಿಯಾಗಿ ಒಂದು ರಿವ್ಯೂನ ಕೊಟ್ಬಿಟ್ಲು. ಸೊ ಈ ಥರ ಸ್ಯಾಟಿಸ್ಫೈ ಆದರೆ ನಮಗೂ ಕೂಡ ಖುಷಿ ಅಲ್ವಾ? ನೀವು ಕೂಡ ಕಮೆಂಟ್ ಮಾಡಿ ನಾನು ಹೊಲ್ದಿರೋ ಗೌನ್ ಹೇಗಿದೆ ಅಂತ. ಟೋಟಲಿ ಇದು ಸಿಕ್ಸ್ ಮೀಟರಲ್ಲಿ ಸ್ಟಿಚಿಂಗ್ ಮಾಡಿದ್ದೀನಿ. ಸೊ I hope ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ please like, share and comment. Bye bye.